ಸಂಕ್ರಾಂತಿ ಎಂದರೆ ಅದು ಕೇವಲ ಒಂದು ಹಬ್ಬವಲ್ಲ, ಅದು ಪ್ರಕೃತಿಯೊಂದಿಗೆ ಮಾನವನ ಬಾಂಧವ್ಯವನ್ನು ಸಾರುವ ಮಹೋತ್ಸವ. ಈ ದಿನದಂದು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಈ ಶುಭ ಕ್ಷಣವು ಹೊಸ ಬೆಳಕು, ಹೊಸ ಆಸೆ ಮತ್ತು ಹೊಸ ಬದುಕಿನ ಸಂಕೇತವಾಗಿದೆ.
ಭೂಮಿಗೆ ಪೂಜೆ ಹಾ, ಗಣಪನ ಪೂಜೆ ಹಾ, ಧಾನ್ಯಕ್ಕೆ ಪೂಜೆ ಹಾ, ಬಸವನ ಪೂಜೆ ಹಾ.
ಹೋ ರಂಗೋ ರಂಗು ಹಳ್ಳಿ ರಂಗೋಲಿ, ತೆಂಗು ಕಂಗು ಚಿಕೋ ಜೋಕಾಲಿ. ರಂಗೋ ರಂಗು ಹಳ್ಳಿ ರಂಗೋಲಿ, ತೆಂಗು ಕಂಗು ಚಿಕೋ ಜೋಕಾಲಿ.
ನಮ್ಮ ಶಾಲೆಯು ನಿರ್ಮಿಸಿರುವ ವಿಶೇಷ ಛಾಯಾಚಿತ್ರ ತೆಗೆದುಕೊಳ್ಳುವ ಸ್ಥಳಗಳಲ್ಲಿ ನಮ್ಮ ಭಾವಚಿತ್ರಗಳನ್ನು ಸೆರೆ ಹಿಡಿದುಕೊಳ್ಳುವ ಮೂಲಕ ನಮ್ಮ ಸಂಸ್ಕೃತಿಯ ಸೌಂದರ್ಯವನ್ನು ಹೆಚ್ಚಿಸುವ ಪ್ರಯತ್ನವಾಗಿದೆ. ಇವು ನಮ್ಮ ಮುಂದಿನ ದಿನಗಳಲ್ಲಿ ನೆನಪುಗಳಾಗಿ ಉಳಿಯಲಿ.
ಮೂಡನ ಪೂಜೆ ಹಾ, ಪಡುವಣ ಪೂಜೆ ಹಾ, ಬಡಗನ ಪೂಜೆ ಹಾ, ತೆಂಕಣ ಪೂಜೆ.
ಸಂಕ್ರಾಂತಿ ಹಬ್ಬವು ನಮ್ಮ ಕೃಷಿ ಸಾಂಸ್ಕೃತಿಕ ಪ್ರತೀಕ. ಈ ಹಬ್ಬದ ಅಂಗವಾಗಿ ರುಬ್ಬಗುಂಡು ಮತ್ತು ಬೀಸೋಕಲ್ಲು ನಮ್ಮ ಪೂರ್ವಜರ ಶ್ರಮದ ಚಿಹ್ನೆಗಳಾಗಿವೆ. ಯಂತ್ರಗಳಿಲ್ಲದ ಕಾಲದಲ್ಲಿ ಧಾನ್ಯವನ್ನು ಸಂಸ್ಕರಿಸಲು ಈ ಉಪಕರಣಗಳು ಸಹಾಯವಾಗಿದ್ದವು.
ಎತ್ತಿನ ಹೆಜ್ಜೆಯಲ್ಲಿ ಮಣ್ಣಿನ ಹಾಡು, ಗ್ರಾಮೀಣ ಬದುಕಿನ ಹೃದಯ ನಾಡು. ಎತ್ತಿನ ಗಾಡಿಯು ಗ್ರಾಮೀಣ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇದು ರೈತನ ಪರಿಶ್ರಮ ಮತ್ತು ಪ್ರಕೃತಿಯೊಂದಿಗಿನ ಸಂಬಂಧವನ್ನು ತೋರಿಸುತ್ತದೆ. ಈ ಸಂಕ್ರಾಂತಿ ಹಬ್ಬದಲ್ಲಿ ಎತ್ತಿನ ಗಾಡಿಯ ಪ್ರದರ್ಶನ ನಮ್ಮಲ್ಲಿ ಗ್ರಾಮೀಣ ಪರಂಪರೆಯ ಮೌಲ್ಯವನ್ನು ಪರಿಚಯಿಸಲು ಸಹಾಯವಾಗುತ್ತದೆ. ನಮ್ಮ ಬೇರುಗಳಿಂದ ಗ್ರಾಮೀಣ ಸಂಸ್ಕೃತಿಯನ್ನು ಮರೆಯದೆ ಅದನ್ನು ಉಳಿಸಿಕೊಂಡು ಸಾಗೋಣ.
ಅಕ್ಕಿಯ ಉಕ್ಕು, ಹಾಲಿನ ನಗೆ, ಪೊಂಗಲ್ ಹಬ್ಬದಲ್ಲಿ ಸಂತಸದ ಬೆಳಗ್ಗೆ. ಪೊಂಗಲ್ ತಯಾರಿಕೆ ಸಮೃದ್ಧಿ ಹಾಗೂ ಕೃತಜ್ಞತೆಯ ಸಂಕೇತವಾಗಿದೆ. ಮಣ್ಣು, ಸೂರ್ಯ ಮತ್ತು ರೈತನಿಗೆ ಧನ್ಯವಾದ ಹೇಳುವ ಈ ಸಂಪ್ರದಾಯ ಸಂಕ್ರಾಂತಿಯ ಹೃದಯವಾಗಿದೆ. ನಮ್ಮ ಶಾಲೆಯಲ್ಲಿ ಪೊಂಗಲ್ ಮಾಡುವ ಮೂಲಕ ಮಕ್ಕಳು ಸಹಕಾರ, ಸಂಭ್ರಮ ಮತ್ತು ಪರಂಪರೆಯ ಮೌಲ್ಯಗಳನ್ನು ಕಲಿಯುವುದಕ್ಕೆ ಮೆಟ್ಟಿಲು ಹಾಕಿಕೊಟ್ಟಿದೆ.